ಓಂ ಶ್ರೀ ವಾಸ್ತುದೇವಾಯ ನಮಃ. ಓಂ ಶ್ರೀಮಾತ್ರೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ವೀಕ್ಷಕ ಬಂಧುಗಳಿಗೂ ನನ್ನ ಶ್ರದ್ಧೆಯ ನಮಸ್ಕಾರಗಳು. ವಾಸ್ತು ಸಲಹೆಗಾರನಾಗಿ ಸುಮಾರು ಒಂದು 25-30 ವರ್ಷಗಳಿಂದ ಈ ವೃತ್ತಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೇನೆ. ಇವತ್ತಿನ ದಿವಸ ನಿಮಗೆ ಆಯಾ ಬಗ್ಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೇನೆ. ಆಯಾ ಅಂದರೆ ಏನು, ಯಾವ್ಯಾವ ಆಯಾಗಳು ಎಲ್ಲೆಲ್ಲಿ ಬರಬೇಕು ಅನ್ನುವಂಥ ವಿಷಯಗಳನ್ನು ಈ ವಿಡಿಯೋ ಮೂಲಕ ಹಂಚ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಈ ಒಂದು ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಷಯಗಳನ್ನು ಹಲವಾರು ಜನಗಳಿಗೆ ತಲುಪೋ ರೀತಿಯಲ್ಲಿ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ದಯವಿಟ್ಟು ಆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಆಯಾ ಅಂದರೆ ಕೆಲವು ಒಂದು 25-30 ವರ್ಷಗಳಿಂದ ಯಾವುದೋ ಒಂದು ವಾಸ್ತು ಅನ್ನುವಂಥದ್ದು ಇಂಪ್ಲಿಮೆಂಟ್ ಆಗ್ತಾ ಹೋಯಿತು. ಅದು ಪುಸ್ತಕ ರೂಪದಲ್ಲಿದ್ದಾವೆ. ಆದರೆ ನಿಜವಾದ ವಾಸ್ತು ಅನ್ನುವಂಥದ್ದು ಕೆಲವೊಂದು ಮೂಲ ಗ್ರಂಥಗಳಲ್ಲಿರುವಂಥದ್ದನ್ನು ಅದನ್ನು ಯಾರೂ ತಿಳ್ಸೋಕ್ಕೆ ಪ್ರಯತ್ನ ಪಡಲೇ ಇಲ್ಲ. ವಿಶ್ವಕರ್ಮ ಪ್ರಕಾಶ, ಮನುಷ್ಯಾಲಯ ಚಂದ್ರಿಕಾ, ಮಾಯಾಮತ, ಮಾನಸಸಾರ, ರಾಜವಲ್ಲಭ, ಈ ಥರ ಹಲವಾರು ಮೂಲ ಗ್ರಂಥಗಳಿದ್ದಾವೆ. ನಮ್ಮ ಒಂದು ಸನಾತನ ಧರ್ಮದಲ್ಲಿ ಋಷಿಗಳು ಹೇಳಿರುವಂಥ ಒಂದು ಪದ್ಧತಿ ಪ್ರಕಾರ ನಾವು ಮನೆ ಕಟ್ತಾ ಇಲ್ಲ. ಈ ನಡುವೆ 25-30 ವರ್ಷದ ಹಿಂದೆ ನೋಡಿ ಬೇಕಾದ್ರೆ ಹಳ್ಳಿಗಳಲ್ಲಿ, ಬೇರೆ ಬೇರೆ ಸಿಟಿಗಳಲ್ಲಿ ಆ ಒಂದು ಎಂಟ್ರೆನ್ಸ್ ಅನ್ನುವಂಥದ್ದು ಮಧ್ಯದಲ್ಲೂ ಕೊಡ್ತಾಯಿದ್ರು. ಆ ಕಡೆ ಈ ಕಡೆ ಒಂದು ದೊಡ್ಡ ದೊಡ್ಡ ಕಿಟಕಿ ಕೊಡ್ತಾಯಿದ್ರು. ವಾಸ್ತು ಪ್ರಕಾರ ಮಾಡ್ತಾಯಿದ್ರು. ಆ ಮನೆಯಲ್ಲಿ ನೂರಾರು ವರ್ಷಗಳ ಕಾಲ ಬದುಕು ಬಾಳ್ತಾಯಿದ್ರು. ಯಾವಾಗ ಅದು ಸಮಸ್ಯೆ ಆಯಿತು ಅಂತಂದರೆ, ಒಂದು ಮನೆ ಅಂತಂದಮೇಲೆ ಮಧ್ಯಕ್ಕೆ ಯಾರು ಪಾರ್ಟೇಷನ್ ಆಯಿತು, ಫ್ಯಾಮಿಲಿಗಳು ಬೇರೆ ಬೇರೆ ಆದವು, ಆವಾಗ ಮನೆ 4 ಭಾಗ ಆದಾಗ ಸಮಸ್ಯೆಗಳಾಯಿತು ವಿನಃ ಆ ಒಂದು ವಾಸ್ತುವಿಂದ ಕಟ್ಟಿರುವಂಥ ಮನೆಗಳಲ್ಲಿ ನೀವು ನೋಡಿದರೆ ಆ ಮನೆಗಳಲ್ಲಿ ಎಲ್ಲೂ ಸಹ ಯಾರಿಗೂ ತೊಂದರೆಗಳಾಗದೇ ಇರೋವಂಥದ್ದು. ನಂತರ ನೂರಾರು ವರ್ಷಗಳ ಕಾಲ ಒಟ್ಟಿಗೆ ಬಾಳಿ ಬದುಕ್ತಾಯಿದ್ರು. ಈ ಒಂದು ಆಯಾ ಪ್ರಕಾರ ಮನೆ ಕಟ್ಕೊಂಡಾಗ ಅದೇ ರೀತಿ ನಾವು ನೂರಾರು ವರ್ಷಗಳ ಕಾಲ ಆ ಮನೆಯನ್ನು, ಆ ಮನೆಗೆ ಒಂದು ಬಾಳಿಕೆ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ಯಾವ್ಯಾವ ಆಯಾ ಅದು ಅಂತೇಳ್ಬಿಟ್ಟು ನೋಡೋಣ ಈಗ. ನೋಡಿ, ಮೊದಲನೇದಾಗಿ ಧ್ವಜಾಯ. ಧ್ವಜಾಯ ಮಾಡಿದ್ರೆ ಧನಪ್ರಾಪ್ತಿ ಆಗುತ್ತೆ. ನೆಕ್ಸ್ಟ್ ಎರಡನೇದು ಧೂಮ್ರಾಯ. ಧೂಮ್ರಾಯ ಮಾಡಿದ್ರೆ ದುಃಖಗಳೇ ಇರುತ್ತೆ. ಸಿಂಹಾಯ. ಸಿಂಹಾಯ ಮಾಡಿದ್ರೆ ಜಯ ಮತ್ತು ಭೋಗ್ಯ ಭಾಗ್ಯಗಳನ್ನು ಕೊಡುತ್ತೆ ಆ ಮನೆ. ನಂತರ ನಾಲ್ಕನೇದು ಶ್ವಾನಾಯ. ಭಯ, ಕಲಹ ಮತ್ತು ನಷ್ಟಗಳನ್ನು ಉಂಟು ಮಾಡುತ್ತೆ. ವೃಷಭಾಯ.
ಧಾನ್ಯ ಲಾಭ, ಧನ ಅಭಿವೃದ್ಧಿ, ಧನಧಾನ್ಯ ಅಭಿವೃದ್ಧಿ, ಆ ಒಂದು ವೃದ್ಧಿಯನ್ನು ಕೊಡುತ್ತೆ ವೃಷಭಾಯ. ಮತ್ತು ಕರಾಯ ರಾಜಭಯ, ಸ್ತ್ರೀ ಮೃತ್ಯು ಅಂತ ಹೇಳುತ್ತೆ. ಆ ಕರಾಯದಲ್ಲಿ ನಾವು ಎಂಟ್ರೆನ್ಸನ್ನು ಮಾಡಿಕೊಂಡ್ರೆ. ಗಜಾಯ ಸೌಖ್ಯ ಲಾಭ, ಸಂಪತ್ತು. ಕಾಕಾಯ ದೇಹ ಪೀಡೆ, ಮರಣ. ಈಗ ಇದು ಎಲ್ಲೆಲ್ಲಿ ಬರುತ್ತೆ ಅನ್ನೋಂಥದ್ದು ನೋಡೋಣ. ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ಈಶಾನ್ಯದಲ್ಲಿ ಕಾಕಾಯ ಬರುತ್ತೆ, ಕಾಗೆ ಮುಖ. ಧ್ವಜಾಯನ ಕ್ಯಾಲ್ಕುಲೇಟ್ ಮಾಡಿ ಈಶಾನ್ಯದಲ್ಲಿ ಎಂಟ್ರೆನ್ಸ್ ಕೊಡ್ತಾರೆ. ಅದು ಕಾಕಾಯಕ್ಕೆ ಸಂಬಂಧಪಟ್ಟಂಥದ್ದು, ಅಂದರೆ ಕಾಗೆ ಮುಖಕ್ಕೆ ಸಂಬಂಧಪಟ್ಟಂಥದ್ದು. ಅಲ್ಲಿ ಮಾಡಿದರೆ ದಾರಿದ್ರ್ಯವನ್ನು ಉಂಟು ಮಾಡುತ್ತೆ, ದೇಹ ಪೀಡೆ, ಮರಣವನ್ನು ಉಂಟು ಮಾಡುತ್ತೆ, ಮಾಡೋ ಹಾಗೆ ಇಲ್ಲ. ನಂತರ ಧ್ವಜಾಯ ನೋಡಿ, ಅದು ಪುರುಷ ಮುಖ. ಅಲ್ಲಿ ನಾವು ಎಂಟ್ರೆನ್ಸನ್ನು ಕೊಟ್ಟರೆ, ಮುಖ್ಯ ದ್ವಾರವನ್ನು ಕೊಟ್ಟರೆ, ಸಿಂಹದ್ವಾರವನ್ನು ಕೊಟ್ಟರೆ ಅಲ್ಲಿ ಧನಪ್ರಾಪ್ತಿಯನ್ನು ಉಂಟು ಮಾಡುತ್ತೆ. ನಂತರ ಧೂಮ್ರಾಯ. ಧೂಮ್ರಾಯ ಅನ್ನುವಂಥದ್ದು ಆಗ್ನೇಯ ಮೂಲೆಯಲ್ಲಿ ಬರೋವಂಥದ್ದು. ಅಂದರೆ ಅದಕ್ಕೆ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ. ಆ ಕ್ಯಾಲ್ಕುಲೇಷನ್ ಮಾಡಿದ್ರೆ ಧೂಮ್ರಾಯ ಬರುತ್ತೆ. ಆದರೆ ಧ್ವಜಾಯ, ಗಜಾಯ, ಸಿಂಹಾಯ, ವೃಷಭಾಯ ಅಂತ ಮಾಡ್ಕೊಂಡಿರ್ತಾರೆ ಆ ಕ್ಯಾಲ್ಕುಲೇಷನ್ನು. ಆದರೆ ಎಂಟ್ರೆನ್ಸ್ ಮಾತ್ರ ಇಲ್ಲಿ ಕಾರ್ನರಲ್ಲಿ ಬಾಗಿಲಿಟ್ಟಿರ್ತಾರೆ, ಸಿಂಹದ್ವಾರ, ಅದು ಧೂಮ್ರಾಯ ಆಗುತ್ತೆ. ಅದು ಬೆಕ್ಕು ಮುಖ. ಧೂಮ್ರಾಯ ಮಾಡೋದ್ರಿಂದ ದುಃಖವನ್ನು ಉಂಟು ಮಾಡುತ್ತೆ. ಹಾಗಾಗಿ ಅಲ್ಲಿ ಎಂಟ್ರೆನ್ಸು ಮಾಡೋಂಗಿಲ್ಲ. ಆದರೆ ಸಿಂಹಾಯ ಅನ್ನುವಂಥದ್ದನ್ನು ಮಾಡ್ಬೋದು ಎಂಟ್ರೆನ್ಸ್ ಸೆಂಟ್ರಿಗೆ. ಸಿಂಹಾಯ ಮಾಡೋದ್ರಿಂದ ತುಂಬ ಜನಕ್ಕೆ ಅದು ಸಿಂಹಾಯ ಅನ್ನುವಂಥದ್ದು ಆಗಿ ಬರಲ್ಲ. ಯಾಕೆಂದರೆ ಅದಕ್ಕೆ ರಾಶಿ ಪ್ರಕಾರ, ನಕ್ಷತ್ರ ಪ್ರಕಾರ ನೋಡಿ ಆ ಒಂದು ಸಿಂಹಾಯವನ್ನು, ಸಿಂಹದ್ವಾರವನ್ನು ಅಲ್ಲಿ ಇಟ್ಕೊಬೇಕಾಗುತ್ತೆ. ಯಾಕೆಂದರೆ ಅಲ್ಲಿ ಬರೋವಂಥದ್ದು ದೊಡ್ಡ ದೊಡ್ಡ ರಾಜಕಾರಣಿಗಳು, ಬಲಿಷ್ಠವಾದಂತಹ ವ್ಯಕ್ತಿಗಳು ಈ ಒಂದು ಸಿಂಹಾಯವನ್ನು ಇಟ್ಕೊಳ್ಳೋಕ್ಕೆ ಸಾಧ್ಯತೆ ಇದೆ. ಯಾಕೆಂದರೆ ಅಂಥ ಒಂದು ಪವರನ್ನು, ಶಕ್ತಿಯನ್ನು ಕೊಡುತ್ತೆ. ಹಾಗಾಗಿ ಈ ಸಿಂಹಾಯದಲ್ಲಿ ರಾಜಕಾರಣಿಗಳು, ಬಲಿಷ್ಠ ವ್ಯಕ್ತಿಗಳು, ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವಂಥ ಒಂದು ಬಲಿಷ್ಠವಾದಂಥ ಕೆಲಸಗಳನ್ನು ಮಾಡುವಂಥದ್ದು ಈ ಸಿಂಹಾಯವನ್ನು ಆರಿಸ್ಕೊಬೇಕಾಗುತ್ತೆ ಅವರು. ಆದರೆ ಅದು ಕ್ಯಾಲ್ಕುಲೇಷನ್ ಪ್ರಕಾರ. ಆನಂತರ ಬರುವಂಥದ್ದು ಶ್ವಾನಾಯ. ಶ್ವಾನಾಯ ಅಂತಂದರೆ ನಾಯಿ ಮುಖ. ಶ್ವಾನಾಯ ಮಾಡೋದ್ರಿಂದ, ಬಾಗಿಲು ಎಂಟ್ರೆನ್ಸ್ ಮಾಡೋದ್ರಿಂದ ಏನಾಗುತ್ತೆ? ಭಯ, ಕಲಹ ಮತ್ತು ನಷ್ಟಗಳು ಉಂಟಾಗುತ್ತೆ. ನೈಋತ್ಯದಲ್ಲಿ ಸಿಂಹದ್ವಾರವನ್ನು ಇಟ್ಕೊಂಡಿರೋರು ನಾನು ತುಂಬ ಜನ ನೋಡಿದ್ದೀನಿ, ಒಂದು 30 ವರ್ಷಗಳಿಂದ ನೋಡ್ತಾ ಇದ್ದೀನಿ. ಅಲ್ಲಿ ಎಂಟ್ರೆನ್ಸನ್ನು ಇಟ್ಕೊಂಡಾಗ ಅಲ್ಲಿ ಅನೇಕ ರೀತಿಯಲ್ಲಿ ನಷ್ಟಗಳನ್ನು ಅನುಭವಿಸ್ತಾರೆ. ಫ್ಯಾಮಿಲಿಯಲ್ಲಿ ಯಾರಿಗೂ ಹೊಂದಾಣಿಕೆ ಇರೋದಿಲ್ಲ, ತುಂಬ ಕಲಹಗಳನ್ನು ಉಂಟು ಮಾಡುವಂಥದ್ದು, ಒಂದು ರೀತಿ ಆ ಮನೆಯಲ್ಲಿ ಭಯದ ವಾತಾವರಣ ಇರುತ್ತೆ. ಹಾಗಾಗಿ ಇಲ್ಲಿ ಎಂಟ್ರೆನ್ಸ್ ಯಾವುದೇ ಕಾರಣಕ್ಕೂ ಬರೋ ಹಂಗಿಲ್ಲ. ಅನಂತರ ವೃಷಭಾಯ. ವೃಷಭಾಯ ಅನ್ನುವಂಥದ್ದು ತುಂಬ ಅತ್ಯುತ್ತಮವಾದಂಥ ಒಂದು ಆಯ. ಅದು ಎತ್ತು ಮುಖ. ವೃಷಭಾಯ ಮಾಡೋದ್ರಿಂದ ಧಾನ್ಯ ಲಾಭ, ಧನ ಅಭಿವೃದ್ಧಿ. ಸಮಾಜಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥವ್ರು ಯಾರು ಅಂತಂದರೆ ರೈತರು. ಒಂದೊಂದು ಕಂಪನಿ ಮಾಡುತ್ತಂತಂದರೆ ಆ ಕಂಪನಿಯಲ್ಲಿ ಪ್ರೊಡಕ್ಷನ್ ಮಾಡೋವಂಥವ್ರು ಯಾರು? ಕಾರ್ಮಿಕರು. ಅವರು ಸಂಪತ್ತನ್ನು ಸೃಷ್ಟಿ ಮಾಡುವಂಥವ್ರು. ರೈತರು ಸಂಪತ್ತನ್ನು ಸೃಷ್ಟಿ ಮಾಡ್ತಾರೆ, ಕಾರ್ಮಿಕರು ಸಂಪತ್ತನ್ನು ಸೃಷ್ಟಿ ಮಾಡ್ತಾರೆ, ಮಿಕ್ಕದವರು ಅದೆಲ್ಲ ಅನುಭವಿಸ್ತಾರೆ. ಹಾಗಾಗಿ ಈ ವೃಷಭಾಯ ಅನ್ನುವಂಥದ್ದು ತುಂಬ ಅದ್ಭುತವಾದಂತಹ ಒಂದು ಎಂಟ್ರೆನ್ಸ್ ಅದು. ಅಲ್ಲಿ ಸೆಂಟ್ರಿಗೆ ಎಂಟ್ರೆನ್ಸ್ ಮಾಡಿಕೊಂಡಾಗ ಅವರಲ್ಲಿ ಧನಾಭಿವೃದ್ಧಿ, ಧಾನ್ಯಾಭಿವೃದ್ಧಿ, ಪಶು ವೃದ್ಧಿ, ಸಂಪತ್ತನ್ನು ವೃದ್ಧಿ ಮಾಡುವಂಥ ಒಂದು ಆಯ ಆಗಿರೋದ್ರಿಂದ ತುಂಬ ಅತ್ಯುತ್ತಮವಾದಂತಹ ಒಂದು ಎಂಟ್ರೆನ್ಸ್ ಇದು. ಅಂದರೆ ಕಷ್ಟಜೀವಿಗಳವರು. ಆನಂತರ ಕರಾಯ ಬರುತ್ತೆ. ಕರಾಯ ಅಂದರೆ ಕತ್ತೆ ಮುಖ. ಸಾಮಾನ್ಯವಾಗಿ ವೃಷಭಾಯನೋ, ಧ್ವಜಾಯನೋ, ಗಜಾಯನೋ ಅಥವಾ ಸಿಂಹಾಯನೋ ಒಂದು ಕ್ಯಾಲ್ಕುಲೇಷನ್ ಮಾಡಿ ಇಲ್ಲಿ ಎಂಟ್ರೆನ್ಸ್ ಇಟ್ಕೊತಾರೆ. ಇದು ವಾಯು ಪಶ್ಚಿಮ ದಿಕ್ಕಿಗೆ ಮಾಡ್ಕೊತಾರೆ. ಅದು ಮಾಡೋ ಹಾಗಿಲ್ಲ, ಯಾಕೆಂದರೆ ಅದು ಕತ್ತೆ ಮುಖ, ಕರಾಯ. ಅದು ಆ ಕರಾಯ ಆ ಒಂದು ಕ್ಯಾಲ್ಕುಲೇಷನ್ ಇದ್ದರೆ ಅಲ್ಲಿ ಹಾಕ್ಕೊಬೋದು. ಕರಾಯ ಮಾಡಿಕೊಂಡ್ರು ಅಂತಂದರೆ ರಾಜಭಯ, ಸ್ತ್ರೀ ಮೃತ್ಯು ಆಗುತ್ತೆ, ಆ ಒಂದು ಮನೆಯಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ. ಇಲ್ಲಾದರೂ ಎಂಟ್ರೆನ್ಸ್ ಇರಲಿ, ಇಲ್ಲಾದರೂ ಎಂಟ್ರೆನ್ಸ್ ಇರಲಿ, ಎರಡು ಭಾಗ, ಇಲ್ಲಿ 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 ಎರಡು ಭಾಗ ಮಾಡೋ ಹಾಗಿಲ್ಲ. ನಂತರ ಗಜಾಯ ತುಂಬ ಅತ್ಯುತ್ತಮವಾದಂತಹ ಒಂದು ಆಯ ಅದು. ತುಂಬ ಜನಗಳ ಮನೇಲಿ ನಾನು ನೋಡಿದ್ದೀನಿ, ಧ್ವಜಾಯ ಮಾಡ್ಕೊತಾರೆ, ಸಿಂಹಾಯ ಮಾಡ್ಕೊತಾರೆ, ವೃಷಭಾಯ ಒಂದು ಕ್ಯಾಲ್ಕುಲೇಷನ್ ಮಾಡಿಕೊಂಡು ಇಲ್ಲಿ ಎಂಟ್ರೆನ್ಸನ್ನು ಇಟ್ಕೊತಾರೆ. ಅದು ತಪ್ಪು. ಯಾಕೆಂದರೆ ಆ ಒಂದು ಎಂಟ್ರೆನ್ಸ್ ಬರಬೇಕಾದ್ರೆ ಆ ಒಂದು ಕ್ಯಾಲ್ಕುಲೇಷನ್ ಪ್ರಕಾರನೇ ಮಾಡ್ಕೊಬೇಕಾಗುತ್ತೆ. ಈ ಗಜಾಯ ಮಾಡ್ಕೊಳ್ಳೋದ್ರಿಂದ ಸೌಖ್ಯ ಲಾಭ, ಸಂಪತ್ತನ್ನು ವೃದ್ಧಿ ಮಾಡುವಂಥದ್ದು. ಇಲ್ಲಿ ಒಂದು ಎಂಟ್ರೆನ್ಸನ್ನು ಇಟ್ಕೊಂಡ್ರೆ, ನಾವು ಒಂದು 25-30 ವರ್ಷಗಳಿಂದ ನೋಡಿದಾಗ ಎಲ್ಲ ಮನೆಗಳು ಸಹ ಸೆಂಟ್ರಲ್ಲೇ ಎಂಟ್ರೆನ್ಸ್ ಇಡ್ತಾಯಿದ್ರು. ಇವಾಗಲೂ ಸಹ ನಾವು ಸೆಂಟ್ರಲ್ ಎಂಟ್ರೆನ್ಸ್ ಇಟ್ಟರೆ, ಅದು ಕ್ರಮ ಪ್ರಕಾರವಾಗಿಟ್ಟರೆ, ಯಾವ ಆಯ ನೋಡಿಕೊಂಡು ಎಲ್ಲಿ ಇಡಬೇಕು ಅನ್ನುವಂಥದ್ದು ನಿರ್ಣಯ ಮಾಡಬೇಕಾಗುತ್ತೆ. ಅಲ್ಲಿ ಇಟ್ಟಾಗ ಅದು ಅದ್ಭುತವಾದಂತಹ ಪರಿಣಾಮವನ್ನು ಬೀರುತ್ತೆ. ಅನಂತರ ಕಾಕಾಯ, ಕಾಗೆ ಮುಖ.
ಇಲ್ಲಿ ಮಾಡೋದ್ರಿಂದ ದೇಹ ಪೀಡೆ ಮತ್ತು ಮರಣ. ಇಲ್ಲಿ ಎಂಟ್ರೆನ್ಸು ಸಾಮಾನ್ಯವಾಗಿ ನಾರ್ತ್ ಈಸ್ಟಲ್ಲಿ ಇಡ್ರಿ, ಈಸ್ಟ್ ಕಡೆ ಇಡ್ರಿ, ಉತ್ತರದ ಕಡೆ ಇಡ್ರಿ ಅಂತ ಹೇಳ್ತಾರೆ. ಆದರೆ ಆಯ ಮಾತ್ರ ಧ್ವಜಾಯನೋ ಗಜಾಯನೋ ಅಥವಾ ವೃಷಭಾಯನೋ ಇರುತ್ತೆ. ತೊಗೊಂಡೋಗಿ ಅಲ್ಲಿ ಎಂಟ್ರೆನ್ಸ್ ಇಡ್ತಾರೆ, ಮುಖ್ಯ ದ್ವಾರವನ್ನು ಇಡ್ತಾರೆ. ಅಲ್ಲಿ ಆ ಮುಖ್ಯ ದ್ವಾರ ಇಟ್ಟರೆ ನೋಡಿ ದೇಹ ಪೀಡೆ ಉಂಟಾಗುತ್ತೆ, ಅನೇಕ ಕಾಯಿಲೆಗಳು ಬರುತ್ತೆ, ಅದು ಮರಣವನ್ನು ಉಂಟು ಮಾಡುವಂಥ ಒಂದು ಸನ್ನಿವೇಶವನ್ನು ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ಈ ಒಂದು ಆಯಾ ಬಗ್ಗೆ ಸರಿಯಾಗಿ ಮಾಹಿತಿ ತಿಳ್ಕೊಂಡು ಶಾಸ್ತ್ರಬದ್ಧವಾಗಿ ಯಾರು ತಿಳ್ಕೊಂಡಿದ್ದಾರೋ ಅವ್ರ ಹತ್ರ ಒಂದು ಆಯಾವನ್ನು ಮಾಡಿಸ್ಕೊಂಡು ಆಯಾ ಪ್ರಕಾರ ಅಳತೆ ಪ್ರಕಾರ ನೀವು ಮನೆಯನ್ನು ಕಟ್ಟಬೇಕಾಗುತ್ತೆ. ನಂತರ ಯಾವ ಯಾವ ಆಯಾ ಎಲ್ಲೆಲ್ಲಿ ಬಂದರೆ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಅನ್ನುವಂಥದ್ದು ಇವಾಗ ನೋಡೋಣ. ನೋಡಿ, ಧ್ವಜಾಯ ಇದೆಯಲ್ಲ, ಈ ಒಂದು ಕ್ಯಾಲ್ಕುಲೇಷನ್ ಪ್ರಕಾರ ಈ ಒಂದು ಮನೆಯ ಒಳಗಡೆ ಎಷ್ಟು ಅಳತೆ ಬರುತ್ತೆ ಆ ಅಳತೆಯನ್ನು ಲೆಕ್ಕ ಹಾಕಿ ಧ್ವಜಾಯ ಬಂತು ಅಂದರೆ ಧ್ವಜಾಯವನ್ನು ಪೂರ್ವ ದಿಕ್ಕಿನಲ್ಲೇ ಇಡಬೇಕು, ಬೇರೆ ಎಲ್ಲೂ ಇಡೋಂಗಿಲ್ಲ. ಇದು ನಿಯಮ, ಇದು ಶಾಸ್ತ್ರಬದ್ಧವಾದಂಥ ನಿಯಮ ಇದು. ಆನಂತರ ಧ್ವಜಾಯದಲ್ಲಿ ನೀವೇನಾದರೂ ಸಿಂಹಾಯವನ್ನು ಇಡ್ಬೋದಾ? ಇಡೋ ಹಾಗಿಲ್ಲ. ಆದರೆ ಸಿಂಹಾಯನ ಇಲ್ಲಿ ಇಡ್ಬೋದು, ನಂತರ ಧ್ವಜಾಯವನ್ನು ಇಡ್ಬೋದು. ಅಂದರೆ ಸಿಂಹಾಯ ಆದರೂ ಇಟ್ಕೊಬೋದು, ಧ್ವಜಾಯ ಆದರೂ ಇಟ್ಕೊಬೋದು ಈ ಕಡೆ ದಕ್ಷಿಣದ ದಿಕ್ಕಿಗೆ. ಆನಂತರ ಬೇರೆ ಯಾವುದು ಬರೋ ಹಾಗಿಲ್ಲ, ಇಲ್ಲಿ ಗಜಾಯ ಬರೋಂಗಿಲ್ಲ, ವೃಷಭಾಯ ಬರೋಂಗಿಲ್ಲ. ನಂತರ ಇಲ್ಲಿ ನೋಡಿ, ಈಗ ಕ್ಯಾಲ್ಕುಲೇಷನ್ ಮಾಡಿ ನನಗೆ ಧ್ವಜಾಯ ಬಂತು, ಪೂರ್ವ ದಿಕ್ಕಿಗೆ ನನಗೆ ಆಪ್ಷನ್ ಇಲ್ಲ ಅಂತಂದರೆ ಇಲ್ಲಿ ಧ್ವಜಾಯವನ್ನು ಇಟ್ಕೊಬೋದು, ಇಲ್ಲಿ ಇಟ್ಕೊಬೋದು. ಅಂದರೆ ಪಶ್ಚಿಮ ದಿಕ್ಕಿಗೆ. ಸಿಂಹಾಯವನ್ನು ಅಳತೆ ಮಾಡಿಸ್ಕೊಂಡೆ ನನ್ನ ಒಂದು ಜಾತಕ ಪ್ರಕಾರ ಇಲ್ಲಿ ಮಾಡ್ಕೊಬೋದಾ ಅಂತಂದರೆ ಸಿಂಹಾಯವನ್ನು ಸಹ ಮಾಡ್ಕೊಬೋದು, ಸಿಂಹಾಯವನ್ನು ಸಹ ಇಲ್ಲಿ ಎಂಟ್ರೆನ್ಸ್ ಮಾಡ್ಕೊಬೋದು. ಅಥವಾ ಗಜಾಯ ಬಂತು, ನನಗೆ ಬೇರೆ ಆಪ್ಷನ್ ಇಲ್ಲ, ಪಶ್ಚಿಮ ದಿಕ್ಕಿಗೆ ಇರೋವಂಥದ್ದು ನನ್ನ ಸೈಟು ಅಂತಂದರೆ ನಾವು ಅಲ್ಲಿ ಮಾಡ್ಕೊಬೋದಾ ಅಂತಂದರೆ ಗಜಾಯವನ್ನು ಸಹ ಮಾಡ್ಕೊಬೋದು. ಅಂದರೆ ಈ ಒಂದು ಪಶ್ಚಿಮ ದಿಕ್ಕು ವೃಷಭಾಯ ಮಾಡ್ಕೊಬೋದು, ಧ್ವಜಾಯ ಮಾಡ್ಕೊಬೋದು, ಸಿಂಹಾಯ ಮಾಡ್ಕೊಬೋದು, ಗಜಾಯ ಮಾಡ್ಕೊಬೋದು. ನಾಲ್ಕು ಆಯಗಳು ಸಹ ಇಲ್ಲಿ ಮಾಡ್ಕೊಬೋದು. ಎಂಟ್ರೆನ್ಸನ್ನು ಮುಖ್ಯ ದ್ವಾರವನ್ನು ಇಡ್ಬೋದು ಅಥವಾ ಒಂದು ಸಿಂಹ ದ್ವಾರವನ್ನು ಇಲ್ಲಿ ಇಡ್ಬೋದು. ಇಲ್ಲಿ ಎರಡು ಆಯಗಳು ಬರುತ್ತೆ, ಇಲ್ಲಿ ಒಂದೇ ಆಯ ಬರೋ ಅಂಥದ್ದು ಧ್ವಜಾಯ ಪೂರ್ವ ದಿಕ್ಕಿಗೆ. ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಆದರೆ ನನಗೆ ಧ್ವಜಾಯ ಬಂದಿದೆ, ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ, ನನ್ನ ನಕ್ಷತ್ರದ ಪ್ರಕಾರ ನನ್ನ ಒಂದು ಸೈಟ್ ಇರುವಂಥದ್ದು ಉತ್ತರಕ್ಕೆ ಮಾಡ್ಕೊಂಬೋದಾ ಅಂತಂದರೆ ಧ್ವಜಾಯವನ್ನು ಮಾಡ್ಕೊಬೋದು.
ಧ್ವಜಾಯವನ್ನು ಮಾಡ್ಕೊಬೋದು, ಧ್ವಜಾಯವನ್ನು ಮಾಡ್ಕೊಬೋದು. ಈಗ ನನಗೆ ನನ್ನ ಒಂದು ಸೈಟು ನಾರ್ತ್ ಕಡೆ ಇದೆ, ನನ್ನ ಒಂದು ನಕ್ಷತ್ರದ ಪ್ರಕಾರ ಸಿಂಹಾಯ ಬಂದಿದೆ, ಇಲ್ಲಿ ಇಟ್ಕೊಂಬೋದಾ ಅಂತಂದರೆ ಸಿಂಹಾಯವನ್ನು ಇಲ್ಲಿ ಇಟ್ಕೊಬೋದು. ಸಿಂಹಾಯವನ್ನು ಕ್ಯಾಲ್ಕುಲೇಷನ್ ಮಾಡಿ ನನಗೆ ಒಂದು ಆಯ ಬರೋ ಅಂಥದ್ದು, ನನ್ನ ನಕ್ಷತ್ರಕ್ಕೆ ಆಗಿ ಬರೋ ಅಂಥ ಆಯ ಯಾವುದು, ಸಿಂಹಾಯ. ನನಗೆ ನಾರ್ತ್ಗೆ ಸೈಟ್ ಇದೆ ಅಂತಂದರೆ ಅಲ್ಲಿ ಮಾಡ್ಕೊಬೋದಾ ಅಂದರೆ ಮಾಡ್ಕೊಬೋದು. ಇಲ್ಲಿ ಯಾವ್ದ್ಯಾವ್ದು ಮಾಡ್ಕೊಬೋದು? ನಾರ್ತ್ ಕಡೆ ಗಜಾಯ, ಧ್ವಜಾಯ, ಸಿಂಹಾಯ ಮಾಡ್ಕೊಬೋದು. ಈ ಒಂದು ಈಸ್ಟ್ ಕಡೆ, ಪೂರ್ವದ ಕಡೆ ಯಾವ್ಯಾವ ಆಯ ಮಾಡ್ಬೋದು ಅಂತಂದರೆ ಧ್ವಜಾಯ ಒಂದೇ ಮಾಡಬೇಕಾಗಿರುವಂಥದ್ದು, ದೇವಸ್ಥಾನಗಳು ಧ್ವಜಾಯನೇ ಬರೋವಂಥದ್ದು. ಆನಂತರ ಆಯಾಗಳ ಕ್ಯಾಲ್ಕುಲೇಷನ್ನು ಅದೆಲ್ಲ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಂತರ ದಕ್ಷಿಣ ದಿಕ್ಕಿಗೆ ಸಿಂಹಾಯ ಮತ್ತು ಧ್ವಜಾಯ ಎರಡೇ ಬರುವಂಥದ್ದು. ನಂತರ ಪಶ್ಚಿಮ ದಿಕ್ಕಿಗೆ ವೃಷಭಾಯ, ಧ್ವಜಾಯ, ಸಿಂಹಾಯ ಮತ್ತು ಗಜಾಯ 4 ಆಯಗಳು ಸಹ ಅಲ್ಲಿ ಮುಖ್ಯ ದ್ವಾರವನ್ನು, ಸಿಂಹದ್ವಾರವನ್ನು ಇಟ್ಕೊಬೋದು, ಅವಕಾಶ ಇದೆ. ಹೀಗೆ ನಾವು ಕಾರ್ನರ್ಗಳಲ್ಲಿ ಇಡುವಂಥ ಪದ್ಧತಿಯನ್ನು ಈಗ ಒಂದು 25-30 ವರ್ಷದಿಂದ ರೂಢಿ ಮಾಡಿಸಿದ್ದಾರೆ ನಮಗೆ. ಯಾವುದೋ ಒಂದು ಪುಸ್ತಕಗಳೆಲ್ಲ ಬರೆದು ಆ ಪುಸ್ತಕಗಳಲ್ಲಿ ಬರೆದಿರೋ ಅಂಥದ್ದು ನಾರ್ತ್ ಈಸ್ಟಲ್ಲಿಡು, ನಾರ್ತ್ ಈಸ್ಟಲ್ಲಿಟ್ಟರೆ ಅಭಿವೃದ್ಧಿ ಆಗುತ್ತೆ ಅನ್ನುವಂಥದ್ದು ಆ ಪುಸ್ತಕಗಳಲ್ಲಿದ್ದೇ ವಿನಃ ಆದರೆ ಶಾಸ್ತ್ರಗಳಲ್ಲಿಲ್ಲ. ಶಾಸ್ತ್ರಗಳಲ್ಲಿ ಇರೋ ಅಂಥದ್ದು ಈ ಆಯಗಳು ಎಲ್ಲೆಲ್ಲಿ ಬರಬೇಕು ಅನ್ನುವಂಥದ್ದು ಸ್ಪಷ್ಟವಾಗಿದೆ. ಹಾಗಾಗಿ ಶಾಸ್ತ್ರಬದ್ಧವಾಗಿ ನೀವು ಮನೆ ಕಟ್ಟಬೇಕಾದ್ರೆ ಶಾಸ್ತ್ರಬದ್ಧವಾಗಿ ಕಟ್ಟಬೇಕು. ಶಾಸ್ತ್ರಬದ್ಧವಾಗಿ ನೀವು ಎಂಟ್ರೆನ್ಸನ್ನು ಇಟ್ಕೊಂಡ್ರೆ ನೂರಾರು ಕಾಲ ಧನಧಾನ್ಯ ಸಮೃದ್ಧಿಯೊಂದಿಗೆ ನಾವು ಬದುಕೋದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ನಾವು ಶಾಸ್ತ್ರಬದ್ಧವಾಗಿ ಮಾಯಾಮತ, ಮಾನಸಸಾರ, ನಂತರ ರಾಜವಲ್ಲಭ, ಮನುಷ್ಯಾಲಯ ಚಂದ್ರಿಕಾ, ಎಷ್ಟೊಂದು ಪ್ರಾಚೀನವಾದಂಥ ಗ್ರಂಥಗಳಿದ್ದಾವೆ. ಆ ಒಂದು ಗ್ರಂಥಗಳ ಸಹಾಯದಿಂದ, ಆಧಾರದಿಂದ ನಿಮಗೆ ಯಾರು ಆ ಶಾಸ್ತ್ರ ಗೊತ್ತಿರೋ ಅಂಥವರು ಬಳಿಯಲ್ಲಿ ನೀವು ಆ ಮನೆಯ ಒಂದು ನಕ್ಷೆಯನ್ನು ತೋರಿಸಿ ಆ ಆಯಗೆ ತಕ್ಕಂತೆ ಮನೆಯನ್ನು ಕಟ್ಟಿಸ್ಕೊಳ್ಳಿ ಅಂತೇಳಿ ಇವತ್ತಿನ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.